ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯುಗಾದಿ ಹಬ್ಬಕ್ಕೆ Gruhalakshmi ಯೋಜನೆಗೆ ಸಂಬಂಧಿಸಿದಂತೆ ಒಂದು ಗುಡ್ ನ್ಯೂಸ್ ಅನ್ನ ಕೊಡ್ತೀನಿ ಅಂತ ಈಗಾಗಲೇ ಆ ಸಚಿವರಾದಂತಹ Lakshmi Hebbalkar ಅವರು ಹೇಳಿದ್ರು. ಅದೇ ರೀತಿಯಾದಂತಹ ಒಂದು ಗುಡ್ ನ್ಯೂಸ್ ಅನ್ನ Lakshmi Hebbalkar ಅವರು ನೀಡಿದ್ದಾರೆ. ಆದ್ರೆ ಇನ್ನೊಂದು ಬೇಸರದ ಸಂಗತಿ ಅಂದ್ರೆ ಕೇವಲ ಒಂದು ತಿಂಗಳ ಮಾತ್ರ ಹಣ ಮಾತ್ರ ಬಿಡುಗಡೆ ಆಗಿದೆ ಎನ್ನುವಂತ ಒಂದು ಮಾಹಿತಿಯನ್ನ ಸಚಿವರಾದಂತಹ Lakshmi Hebbalkar ಅವರು ನೀಡಿರುವಂತದ್ದು. ಹಾಗಾದ್ರೆ ಯಾವ ತಿಂಗಳ ಹಣ ಬಿಡುಗಡೆ ಆಗಿದೆ, ಯಾವಾಗ ಮುಂದಿನ ತಿಂಗಳ ಒಂದು ಹಣ ಬಿಡುಗಡೆ ಆಗುತ್ತೆ ಎನ್ನುವಂತ ಒಂದು ಮಾಹಿತಿಯನ್ನ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ Digital Astra ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಇನ್ನೂ ಹೆಚ್ಚಿನ ಒಂದು ಮಾಹಿತಿಯನ್ನ ಪಡಿಬಹುದು ಆಗಿದೆ ಅಂತಾನೆ ಹೇಳ್ತೀನಿ. ಇನ್ನು ಪ್ರಮುಖವಾಗಿ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಹೊತ್ತಲ್ಲಿ Gruhalakshmi ಯೋಜನೆಗೆ ಭರ್ಜರಿಯಾದಂತಹ ಒಂದು ಅ ಸಿಹಿ ಸುದ್ದಿ ಹೊರಬಿದ್ದಿದೆ. ಯಾಕಂದ್ರೆ ಹಲವು ತಿಂಗಳಿನಿಂದ Gruhalakshmi ಹಣಕ್ಕಾಗಿ ಕಾಯ್ತಿದ್ದಂತಹ ಮನೆಯ ಒಂದು ಯಜಮಾನಿಯವರಿಗೆ ಏನು ಸಚಿವೆ Lakshmi Hebbalkar ಅವರು ಸಹ ಕೊನೆಗೂ ಸಹ ಒಂದು ಗುಡ್ ನ್ಯೂಸ್ ಅನ್ನ ನೀಡಿರುವಂತದ್ದು. ಅಂದ್ರೆ ಯುಗಾದಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ಸಂದರ್ಭದಲ್ಲಿ Gruhalakshmi ಯೋಜನೆಯ ಒಂದು ಬಾಕಿ ಇರುವಂತ ಒಂದು ಹಣವನ್ನ ಬಿಡುಗಡೆ ಮಾಡುವುದಾಗಿ ಹೇಳಿದ್ರು Lakshmi Hebbalkar ಅವರು. Gruhalakshmi ಯೋಜನೆಯ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಇದೆ. ಆ ಒಂದು ಗುಡ್ ನ್ಯೂಸ್ ಅಂದ್ರೆ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಮತ್ತೆ ಮುಂದಿನ ಒಂದು ಫೆಬ್ರವರಿ ತಿಂಗಳ ಅಂದ್ರೆ ಈಗಾಗಲೇ ಎರಡು ತಿಂಗಳ ಹಣ ಬಿಡುಗಡೆ ಆಗ್ಬೇಕು, ಜನವರಿ ಮತ್ತು ಫೆಬ್ರವರಿಯ ಒಂದು ತಿಂಗಳ ಹಣ. ಅದಲ್ಲದೆ ಮಾರ್ಚ್ ತಿಂಗಳ ಸಹ ಹಣ ಇನ್ನೊಂದು ವಾರ ಹೋದ್ರೆ ಮಾರ್ಚ್ ತಿಂಗಳ ಹಣವೂ ಸಹ ಬಿಡುಗಡೆ ಆಗ್ಬೇಕಾಗುತ್ತೆ. ಆದ್ರೆ ಈಗ ಜನವರಿ ತಿಂಗಳ ಹಣ ಬಿಡುಗಡೆ ಆಗಿರುವಂತಹ ನಿಟ್ಟಿನಲ್ಲಿ ಸಹ Gruhalakshmi ಯೋಜನೆಯ ಒಂದು ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಇರುವಂತದ್ದು. ಅಂದ್ರೆ ಜನವರಿ ಕಂತಿನ Gruhalakshmi ಹಣವನ್ನ ಆ ಖಜಾನೆಗೆ ಕಳಿಸಲಾಗಿದೆ. ಐದು ಫಲ ಅಂದ್ರೆ ಇದು ಒಂದು ಫಲಾನುಭವಿಗಳಿಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಖುಷಿ ಅಂತಾನೆ ಹೇಳ್ಬೋದು. ಅಂದ್ರೆ ಫೆಬ್ರವರಿ ಮತ್ತು ಜನವರಿ ತಿಂಗಳ ಹಣ ಬಾಕಿ ಇತ್ತು, ಈ ಎರಡು ತಿಂಗಳ ಹಣ ಒಟ್ಟಿಗೆ ಆಗ್ತೇವೆ ಅನ್ನುವಂತ ಒಂದು ಮಾತನ್ನ ಸಚಿವರಾದಂತಹ Lakshmi Hebbalkar ಅವರು ಈ ಹಿಂದೆ ಒಂದು ಮಾತನ್ನ ಹೇಳಿದ್ರು. ಆದ್ರೆ ಇದೀಗ ಜನವರಿ ತಿಂಗಳ ಹಣವನ್ನ ನಾವು ಈಗಾಗಲೇ ಕ್ಲಿಯರ್ ಮಾಡಿದ್ದೇವೆ. ಇನ್ನು ಫೆಬ್ರವರಿ ಕಂತಿನ ಹಣ ಏನಿದೆ ಅದು ಸಹ ಶೀಘ್ರವೇ ಬಿಡುಗಡೆ ಆಗುತ್ತೆ, ಫಲಾನುಭವಿಗಳ ಖಾತೆಗೆ ಹಾಕ್ತೇವೆ ಅನ್ನುವಂತ ಒಂದು ಮಾತನ್ನ ಸಚಿವೆ Lakshmi Hebbalkar ಅವರು ಸ್ಪಷ್ಟಪಡಿಸಿರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಈ ಹಿಂದೆ Gruhalakshmi ಯ ಒಂದು ಯೋಜನೆಗೆ ಸಂಬಂಧಿಸಿದಂತೆ ಬಾಕಿ ಹಣ ಜಮಾ ಮಾಡ್ಬೇಕು ಅನ್ನುವಂತ ನಿಟ್ಟಲ್ಲೂ ಸಹ ಸಾಕಷ್ಟು ಚರ್ಚೆ ಆಗಿತ್ತು. ಅದು ಸಹ ಸದನದಲ್ಲೂ ಸಹ ವಿಪಕ್ಷಗಳು ಯಾವಾಗ ಬಿಡುಗಡೆ ಮಾಡ್ತೀರಾ, ಒಂದು ಕೊಟ್ಟ ಮಾತಂತೆ ನಡೆದುಕೊಳ್ಳಿ ಅನ್ನುವಂತ ನಿಟ್ಟಲ್ಲೂ ಸಹ ಸರ್ಕಾರದ ವಿರುದ್ಧ ಚಾಟಿಯನ್ನ ಬೀಸಿದ್ರು. ಅದರಂತೆ ಯುಗಾದಿ ವೇಳೆ ಹಣ ಆ ಕೈ ಸೇರಲಿದೆ. ಜನವರಿ ಅಂದ್ರೆ ಮಾರ್ಚ್ ಮೂವತ್ತ ಒಂದರ ಒಳಗೆ, ಅಂದ್ರೆ ಮೂವತ್ತು ಅಥವಾ ಮೂವತ್ತೊಂದರ ಒಳಗೆ ಎರಡು ತಿಂಗಳ ಹಣ ಒಟ್ಟಿಗೆ ಜಮಾ ಆಗುತ್ತೆ. Gruhalakshmi ಯೋಜನೆಯ ಎರಡು ಕಂತುಗಳ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಬಿಡುಗಡೆ ಮಾಡುವುದಾಗಿ ಈಗಾಗಲೇ ಸಚಿವರಾದಂತಹ Lakshmi Hebbalkar ಅವರು ಹೇಳಿದ್ರು. ಆದ್ರೆ ಇದೀಗ ಕೇವಲ ಒಂದು ತಿಂಗಳ ಹಣ ಮಾತ್ರ ಮೊದಲ ಹಂತದಲ್ಲಿ ಜಮಾ ಆಗಿರುವಂತದ್ದನ್ನ Lakshmi Hebbalkar ಅವರು ಸ್ಪಷ್ಟಪಡಿಸಿರುವಂತದ್ದು. ಅಂದ್ರೆ ಬರೋಬ್ಬರಿ ಎರಡು ತಿಂಗಳ ಹಣ ಒಟ್ಟಿಗೆ ಜಮಾ ಆಗುತ್ತೆ, ಹಬ್ಬವನ್ನ ನಾವು ದಾಮ್ಧೂಮಾಗಿ ಮಾಡ್ಬೋದು, ಅಥವಾ ಒಂದು ಕುಟುಂಬದ ನಿರ್ವಹಣೆಗಿರ್ಬೋದು, ಮಕ್ಕಳ ಶಿಕ್ಷಣಕ್ಕಿರ್ಬೋದು, ಹೀಗೆ ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ರು. ಎರಡು ತಿಂಗಳ ಹಣ ಒಟ್ಟಿಗೆ ಆಗುತ್ತೆ, ಇನ್ನೇನು ಮಾರ್ಚ್ ತಿಂಗಳ ಹಣ ಮತ್ತೆ ಫೆಬ್ರವರಿ ಏಪ್ರಿಲ್ಗೆ ಬಿಡುಗಡೆ ಆಗುತ್ತೆ ಅನ್ನುವಂತ ಒಂದು ಲೆಕ್ಕಾಚಾರದಲ್ಲೂ ಸಹ ರಾಜ್ಯದ ಮಹಿಳೆಯರಿದ್ರು. ಆದ್ರೆ ಕಾಂಗ್ರೆಸ್ ಸರ್ಕಾರವು ಚುನಾವಣೆಯಲ್ಲಿ ಗೆದ್ದ ನಂತರ ಕೊಟ್ಟಂತಹ ಪಂಚ ಗ್ಯಾರಂಟಿ ಯೋಜನೆಗಳಿಗೆಲ್ಲೇ ಒಂದಾಗಿರುವಂತಹ Gruhalakshmi ಯೋಜನೆಗೆ ಅದ್ದೂರಿಯಾಗಿ ಚಾಲನೆ ನೀಡಿದಂತಹ ಒಂದು ಸಂದರ್ಭದಲ್ಲೂ ಸಹ ಪ್ರತಿ ತಿಂಗಳು ಮಹಿಳೆಯರ ಖಾತೆಗೆ ಅಂದ್ರೆ Gruhalakshmi ಯೋಜನೆಯ ಫಲಾನುಭವಿಗಳಿಗೆ ಅವರ ಖಾತೆಗೆ ಎರಡ್ ಸಾವಿರ ರೂಪಾಯಿ ಹಣವನ್ನ ಹಾಕುವ ಮೂಲಕ ಒಂದು ಸಂಕಲ್ಪವನ್ನ ಮಾಡಿದ್ರು. ಆದ್ರೆ ಇದರಿಂದಾಗಿ ರಾಜ್ಯದ ಜನತೆಯು ಸಹ ಅಂದ್ರೆ ಅದರಲ್ಲೂ ಸಹ ಪ್ರಮುಖವಾಗಿ ಮಹಿಳೆಯರು ನೆಮ್ಮದಿಯ ನಿಟ್ಟುಸಿರನ್ನ ಬಿಟ್ಟಿದ್ರು. ಯಾಕಂದ್ರೆ ಒಂದು ಕಡು ಬಡತನದ ಕುಟುಂಬದಲ್ಲಿ ಒಂದು ಕಡು ಬಡತನದ ಕುಟುಂಬ ಎರಡ್ ಸಾವಿರ ರೂಪಾಯಿ ಹಣ ಪ್ರತಿ ತಿಂಗಳು ಸರ್ಕಾರ ಹಾಕುತ್ತೆ ಅಂದ್ರೆ ಸಾಕಷ್ಟು ಉಪಯೋಗ ಆಗುತ್ತೆ. ಈಗಾಗ್ಲೇ ನಾನು ಸಾಕಷ್ಟು ವಿಡಿಯೋದಲ್ಲಿ ಸಹ ಹೇಳಿದ್ದೇನೆ. Gruhalakshmi ಯೋಜನೆಗೆ ಸಂಬಂಧಿಸಿದಂತೆ Gruhalakshmi ಯೋಜನೆಗೆ ಬಂದಂತ ಹಣವನ್ನ ಸ್ವ ಉದ್ಯೋಗಕ್ಕಾಗಿ ಬಳಸಿದ್ದಾರೆ, ಬೋರ್ವೆಲ್ ಕೊರ್ಸೋಕೋಸ್ಕರನು ಬಳಸಿದ್ದಾರೆ. ಅದಲ್ಲದೆ ತಮ್ಮ ಕೃಷಿಗೆ ಸಾಕಾಗ ಕೃಷಿಗೆ ಉಪಯೋಗವಾಗುವಂತಹ ಒಂದು ಸಲಕರಣೆಗಳನ್ನು ಸಹ ಪರ್ಚೇಸ್ ಮಾಡಿದ್ದಾರೆ. ಮಕ್ಕಳ ಶಿಕ್ಷಣದಿಂದ ಹಿಡಿದು ಮನೆಯ ನಿರ್ವಹಣೆಯಿಂದ ಹಿಡಿದು ಆ ಸ್ವ ಉದ್ಯೋಗದವರೆಗೂ ಸಹ ಸಾಕಷ್ಟು ರೀತಿಯಾದಂತಹ ಒಂದು ಉಪಯೋಗವನ್ನ ಮಾಡ್ಕೊಂಡಿರೋದನ್ನ ನಾವ್ ಈಗಾಗ್ಲೇ ಸಾಕಷ್ಟು ವಿಡಿಯೋದಲ್ಲಿ ನಾವು ಸಪ್ರ ಪ್ರಸ್ತಾಪವನ್ನ ಮಾಡಿದ್ದೇನೆ. ಆದ್ರೆ ಕಳೆದ ತಿಂಗಳ ಹಣ ಸಕಾಲಕ್ಕೆ ಬರದೇ ಇರುವಂತಹ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷಗಳಿರ್ಬೋದು, ಅಂದ್ರೆ ಜೆಡಿಎಸ್ ಮತ್ತು ಬಿಜೆಪಿಯು ಸೇರಿದಂತೆ ಮಹಿಳೆಯರು ಸಹ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸಕಾಲಕ್ಕೆ ಹಣವನ್ನ ಹಾಕ್ಲಿಲ್ಲ ಅಂದ್ರೆ ಸರ್ಕಾರ ಯಾಕೆ ಸಂಕಲ್ಪವನ್ನ ಮಾಡ್ಬೇಕಿತ್ತು, ಪ್ರಣಾಳಿಕೆಯಲ್ಲಿ ಯಾಕೆ ಒಂದು ಈ ಒಂದು ಪಂಚ ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ಬೇಕಿತ್ತು ಅನ್ನುವಂತ ನಿಟ್ಟಲ್ಲೂ ಸಹ ರಾಜ್ಯ ಸರ್ಕಾರದ ವಿರುದ್ಧ ಕಳೆದ ಬಜೆಟ್ ಅಧಿವೇಶನದಲ್ಲಿ ಸಹ ಬಹಿರಂಗವಾಗಿ ವಿಪಕ್ಷಗಳು ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ್ರು. ಈ ಒಂದು ಸಂದರ್ಭದಲ್ಲಿ ಸಚಿವೆ Lakshmi Hebbalkar ಇರ್ಬೋದು, ಡಿಸಿಎಂ ಡಿ ಕೆ ಶಿವಕುಮಾರ್ ಇರ್ಬೋದು, ಅದಲ್ಲದೆ ಮುಖ್ಯಮಂತ್ರಿ Siddaramaiah ನವರು ಸಹ ಈ ಒಂದು ಹಣ ನಾವು ಯಾವುದೇ ಕಾರಣಕ್ಕೂ ಕೊಟ್ಟ ಮಾತನ್ನ ಹಿಂದೆ ಸರಿಯೋದಿಲ್ಲ, ಪಂಚ ಗ್ಯಾರಂಟಿಗಳೇನಿದೆ ಅದು ಈ ಸರ್ಕಾರದಲ್ಲಿ ಮಾತ್ರ ಅಲ್ಲ, ಮುಂಬರುವಂತಹ ಎರಡ್ ಸಾವಿರದ ಇಪ್ಪತ್ತೆಂಟರ ಒಂದು ಸಂದರ್ಭದಲ್ಲೂ ಸಹ ನಮ್ಮ ಸರ್ಕಾರವೇ ಅಧಿಕಾರಕ್ಕೆ ಬರುತ್ತೆ. ಮುಂಬರುವಂತಹ ದಿನಗಳಲ್ಲಿ ಅಂದ್ರೆ ಇನ್ನು ಹತ್ತು ವರ್ಷಗಳ ಕಾಲದಲ್ಲಿ ನಾವೇ ಅಧಿಕಾರದಲ್ಲಿ ಇರ್ತೀವಿ, ಯಾವುದೇ ಕಾರಣಕ್ಕೂ ಪಂಚ ಗ್ಯಾರಂಟಿಗಳನ್ನ ನಿಲ್ಲಿಸುವಂತ ಒಂದು ಗೋಜಿಗೆ ನಾವು ಹೋಗೋದಿಲ್ಲ ಅನ್ನುವಂತ ಒಂದು ಸ್ಪಷ್ಟನೆಯನ್ನ, ಅಂದ್ರೆ ಸಕಾಲಕ್ಕೆ ಹಣ ಬಿಡುಗಡೆ ಆಗೋದು ಸ್ವಲ್ಪ ತಡವಾಗಿರ್ಬೋದು, ಆದ್ರೆ ಖಂಡಿತವಾಗೂ ಸಹ ನಾವು ಎಲ್ಲಾ ಹಣವನ್ನ ಜಮಾ ಮಾಡ್ತೀವಿ ಆದಷ್ಟು ಬೇಗ ಮಹಿಳೆಯರ ಖಾತೆಗೆ ಅನ್ನುವಂತ ಒಂದು ಮಾತನ್ನ Siddaramaiah ನವರು ಜೊತೆಗೆ Lakshmi Hebbalkar ಅವರು ಸಹ ಸ್ಪಷ್ಟಪಡಿಸಿದ್ರು. ಇದೀಗ ಎರಡು ತಿಂಗಳ ಹಣ ಬಾಕಿ ಇತ್ತು, ಜನವರಿ ಮತ್ತು ಫೆಬ್ರವರಿಯ ಹಣ ಬಾಕಿ ಇತ್ತು. ಈ ಒಂದು ಹಣ ಏನು ಮಾರ್ಚ್ ಮೂವತ್ತು ಅಥವಾ ಮೂವತ್ತೊಂದು ಅಂದ್ರೆ ಯುಗಾದಿ ಅಥವಾ ರಂಜಾನ್ ಹಬ್ಬದ ಸಂದರ್ಭದಲ್ಲಿ ಬರೋಬ್ಬರಿ ನಾಲ್ಕು ಸಾವಿರ ಹಣವನ್ನ ನಾವು ಬಿಡುಗಡೆ ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನ ಸಚಿವೆ Lakshmi Hebbalkar ಅವರು ಹೇಳಿದ್ರು. ಆದ್ರೆ ಇದೀಗ ಒಂದು ತಿಂಗಳ ಹಣ ಬಿಡುಗಡೆ ನಿಟ್ಟಿನಲ್ಲಿ Lakshmi Hebbalkar ಅವರು ಮಾತನಾಡಿರುವಂತದ್ದು, ಒಂದು ತಿಂಗಳ ಹಣ ಮಹಿಳೆಯರ ಖಾತೆಗೆ ಜಮಾ ಆಗಿದೆ, ಇನ್ನು ಕೇವಲ ಇನ್ನೊಂದು ತಿಂಗಳ ಹಣ ಇದೆ, ಅದು ಆದಷ್ಟು ಬೇಗ ಬಿಡುಗಡೆ ಆಗುತ್ತೆ ಅನ್ನುವಂತ ಒಂದು ಮಾತನ್ನ ಹೇಳಿದ್ದಾರೆ. ಇದರಿಂದಾಗಿ ಕೊಂಚ ಎಲ್ಲೋ ರಾಜ್ಯದ ಮಹಿಳಾ ಮಣಿಗಳಿದ್ದಾರೆ ಸ್ವಲ್ಪ ಆ ತುಸು ನಿರಾಳವಾಗಿರುವಂತದ್ದು. ಯಾಕಂದ್ರೆ ಎರಡು ತಿಂಗಳ ಹಣ ಬರುತ್ತೆ ಅನ್ನುವಂತ ಒಂದು ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ರು. ಆದ್ರೆ ಕೇವಲ ಒಂದು ತಿಂಗಳ ಹಣ ಬಂದಿದೆ, ಪರವಾಗಿಲ್ಲ. ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಒಂದು ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ನೀಡಿದೆ ಅಂತಾನೆ ಹೇಳ್ಬೋದು ಅನ್ನುವಂತ ಒಂದು ನಿರೀಕ್ಷೆಯಲ್ಲಿ ಆ ಒಂದು ಸಂತಸದಲ್ಲಿ ಮಹಿಳೆಯರು ಇರುವಂತ ಇರುವಂತದ್ದು. ಅಂದ್ರೆ ಇನ್ನೊಂದು ತಿಂಗಳ ಹಣ ಬಿಡುಗಡೆ ಆದಷ್ಟು ಶೀಘ್ರವೇ ಆಗುತ್ತೆ ಅನ್ನುವಂತ ಒಂದು ಮಾತನ್ನ Lakshmi Hebbalkar ಅವರು ಹೇಳಿದ್ರು. ಅಂದ್ರೆ ಆ ಈಗಾಗ್ಲೇ ಏನು ಜನವರಿ ತಿಂಗಳ ಹಣ ಬಿಡುಗಡೆ ಆಗಿದೆ, ಫೆಬ್ರವರಿ ತಿಂಗಳ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನುವಂಥದ್ದು ಸಹ ನಾನು ಆದಷ್ಟು ಬೇಗ ನಿಮ್ಗೆ ಹೇಳ್ತೀನಿ. ಆದ್ರೆ ಇದೀಗ ತಾಲೂಕು ಪಂಚಾಯಿತಿ ಮುಖಾಂತರ ಫಲಾನುಭವಿಗಳ ಖಾತೆಗೆ ಹಣವನ್ನ ವರ್ಗಾವಣೆ ಮಾಡ್ಲಾಗ್ತಿದೆ. ಈ ಒಂದು ಸಂಬಂಧ ಈಗಾಗಲೇ ಅಧಿಕಾರಿಗಳಿಗೂ ಸಹ ಆದೇಶ ನೀಡಿದ್ದು ಶೀಘ್ರದಲ್ಲೇ ಹಣ ಸಂದಾಯವಾಗಲಿದೆ ಅನ್ನುವಂತ ಒಂದು ಮಾತನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾದಂತಹ Lakshmi Hebbalkar ಅವರು ಹೇಳಿರುವಂತದ್ದು. ಅದೇ ಅಲ್ಲದೆ ಮುಖ್ಯಮಂತ್ರಿ Siddaramaiah ನವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಂದು ಪಾಯಿಂಟ್ ಇಪ್ಪತ್ತೆರಡು ಕೋಟಿ ಕುಟುಂಬಗಳ ಒಂದು ಯಜಮಾನಿಯರಿಗೆ Gruhalakshmi ಯೋಜನೆಯ ಒಂದು ಹಣವನ್ನ ಆ ಒಂದು ಧನ ಸಹಾಯ ಒದಗಿಸಲಾಗಿದ್ದು, ಪ್ರಸ್ತುತ ವರ್ಷದಲ್ಲಿ ಈ ಯೋಜನೆಗೆ ಇಪ್ಪತ್ತೆಂಟು ಸಾವಿರದ ಆರ್ನೂರ ಎಂಟು ಕೋಟಿ ರೂಪಾಯಿನ ಒದಗಿಸಲಾಗಿದೆ ಒಂದು ಬಜೆಟ್ ನಲ್ಲಿ ಅನ್ನುವಂತ ಒಂದು ಮಾಹಿತಿಯನ್ನ ಸಚಿವರಾದಂತಹ Lakshmi Hebbalkar ಅವರು ತಿಳಿಸಿರುವಂತದ್ದು. ಅಂದ್ರೆ Gruhalakshmi ಯೋಜನೆಯಿಂದ ಮಹಿಳೆಯರು ಫೆಬ್ರವರಿ ಸೇರಿದಂತೆ ಒಟ್ಟು ನಾಲ್ಕು ತಿಂಗಳ ಹಣವನ್ನ ರಾಜ್ಯ ಸರ್ಕಾರ ಬಾಕಿ ಉಳಿಸಿಕೊಂಡಿತ್ತು. ಅಂದ್ರೆ ಈಗಾಗಲೇ ಎರಡು ತಿಂಗಳ ಜೊತೆಗೆ ನವೆಂಬರ್ ತಿಂಗಳು ಸಹ ಎಲ್ಲೊಂದ್ ಕಡೆ ಕೆಲವೊಂದು ನವೆಂಬರ್ ತಿಂಗಳ ಒಂದು ಒಂದು ತಿಂಗಳ ಹಣವು ಸಹ ಕೆಲವೊಂದು ಜಿಲ್ಲೆಗಳಲ್ಲಿ ಬಂದಿಲ್ಲ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ಯಾದಷ್ಟು ಬೇಗ ಎಲ್ಲವನ್ನು ನಾವು ಕ್ಲಿಯರ್ ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನ ಸಚಿವ Lakshmi Hebbalkar ಅವರು ಹೇಳಿರುವಂತದ್ದು. ಹೀಗಾಗಿ Gruhalakshmi ಹಣವನ್ನ ಪಾವತಿ ಮಾಡದೆ ಬಾಕಿ ಬಾಕಿ ಉಳಿಸಿಕೊಂಡಂತಹ ಮಹಿಳೆಯರು ಸಹ ಇದಕ್ಕೆ ಬೇಸರವನ್ನ ಹೊರ ಹಾಕಿರುವಂತದ್ದು. ಅದಲ್ಲದೆ ವಿಪಕ್ಷಗಳಿಂದಲೂ ಸಹ ಈ ಬಗ್ಗೆ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಆಗ್ತಾ ಇದ್ದಾವೆ. ಅದಲ್ಲದೆ ಸಕಾಲಕ್ಕೆ ಹಣವನ್ನ ಹಾಕದೇ ಇದ್ರೆ ನಾವು ಪ್ರತಿಭಟನೆಗೆ ಮುಂದಾಗ್ತೇವೆ ಅನ್ನುವಂತ ಒಂದು ಮಾತನ್ನ ವಿಪಕ್ಷಗಳು ಸಹ ಹೇಳಿರುವಂತದ್ದು. ಹಾಗಾಗಿ ಹಂತ ಹಂತವಾಗಿ ಏನು ಗ್ಯಾರಂಟಿ ಯೋಜನೆಯ ಹಣ ಹಣವನ್ನ ಬಿಡುಗಡೆ ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನ ಸರ್ಕಾರ ಸ್ಪಷ್ಟಪಡಿಸಿದೆ. ಒಂದು ವೇಳೆ ಸರ್ಕಾರ ಸಕಾಲಕ್ಕೆ ಹಾಕ್ತೇ ಇದ್ರೆ ವಿಪಕ್ಷಗಳ ಮಾತಿಗೆ ಗುರಿಯಾಗಬೇಕಾಗುತ್ತೆ. ಹಾಗಾಗಿ ಆ Gruhalakshmi ಯೋಜನೆಯ ಹಣವನ್ನ ಸರ್ಕಾರ ಸಂದಾಯ ಮಾಡುವಂತ ನಿಟ್ಟಿನಲ್ಲಿ ಅಂದ್ರೆ ಪ್ರತಿ ತಿಂಗಳು ಆ ಏನು ಯಾವುದೇ ತಿಂಗಳ ಬಾಕಿಯನ್ನ ಉಳಿಸಿಕೊಳ್ಳದೆ ಸಕಾಲಕ್ಕೆ ಹಣವನ್ನ ಹಾಕ್ಬೇಕು ಅನ್ನುವಂತ ಒಂದು ಆ ಚಿಂತನೆಯಲ್ಲೂ ಸರ್ಕಾರ ಇರುವಂತದ್ದು. ಈ ಹಿಂದೆ ಬಾಕಿ ಉಳಿಸಿಕೊಂಡಿದ್ದ Gruhalakshmi ಗ್ಯಾರಂಟಿ ಯೋಜನೆಯ ನಾಲ್ಕು ತಿಂಗಳ ಒಂದು ಪೈಕಿ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣವನ್ನ ಇತ್ತೀಚೆಗೆ ಪಾವತಿ ಮಾಡಲಾಗಿತ್ತು. ಆದ್ರೆ ಏನು ಜನವರಿ ಮತ್ತು ಫೆಬ್ರವರಿಯ ಹಣವು ಬಿಡುಗಡೆಯಾಗಿದೆ. ಆದ್ರೆ ಕೆಲವೊಂದು ಭಾಗಗಳಲ್ಲೂ ಸಹ ಇನ್ನು ಮೂರ್ನಾಲ್ಕು ತಿಂಗಳ ಒಂದು ಹಣ ಬಂದಿಲ್ಲ ಅನ್ನುವಂತ ಒಂದು ವಿಚಾರವನ್ನ ನಮ್ಮ ಕಾಮೆಂಟ್ ಬಾಕ್ಸ್ ನಲ್ಲಿ ಈಗಾಗಲೇ ಜನರು ಸಹ ವ್ಯಕ್ತಪಡಿಸ್ತಿರುವಂತದ್ದು. ಹೀಗಾಗಿ ಜನವರಿ ಹಾಗೂ ಫೆಬ್ರವರಿಯಿಂದ ಬಾಕಿ ಹಣ ಉಳಿಸಿಕೊಂಡಂತದ್ದನ್ನು ನಾವು ಎಲ್ಲರೂ ಸಹ ಹಂತ ಹಂತವಾಗಿ ಮೊದಲಿಗೆ ಎರಡು ಕಂತಿನ ಹಣವನ್ನ ಸರ್ಕಾರ ಬಿಡುಗಡೆ ಮಾಡಿತ್ತು. ಇದೀಗ ಒಂದು ತಿಂಗಳ ಹಣವನ್ನ ಬಿಡುಗಡೆ ಮಾಡಿದೆ. ಇದರಿಂದ ಒಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಇನ್ನು ಕೆಲವೊಂದು ಭಾಗಗಳಿಗೆ ಒಂದು ತಿಂಗಳ ಹಣ ಮಾತ್ರ ಒಂದು ಬಾಕಿಯನ್ನ ಸರ್ಕಾರ ಉಳಿಸಿಕೊಂಡಿದೆ. ಅಂದ್ರೆ ಫೆಬ್ರವರಿ ತಿಂಗಳ ಹಣ ಇನ್ನೇನು ಬರಬೇಕು, ಕೆಲವೊಂದು ಶೀಘ್ರದಲ್ಲೇ ಬರುತ್ತೆ ಅನ್ನುವಂತ ಒಂದು ಮಾತನ್ನ ಸಚಿವರಾದಂತಹ Lakshmi Hebbalkar ಅವರು ಹೇಳಿರುವಂತದ್ದು. ಇದಿಷ್ಟು ಏನು Gruhalakshmi ಯೋಜನೆಗೆ ಸಂಬಂಧಿಸಿದಂತ ಒಂದು ಗುಡ್ ನ್ಯೂಸ್ ಆಗಿದೆ. ಏನು ಯುಗಾದಿ ಮತ್ತು ರಂಜಾನ್ ಗಿಫ್ಟ್ ಆಗಿ ರಾಜ್ಯ ಸರ್ಕಾರ Gruhalakshmi ಫಲಾನುಭವಿಗಳಿಗೆ ಒಂದು ಯುಗಾದಿಯನ್ನ ಗಿಫ್ಟ್ ಆಗಿ, ಒಂದು ಯುಗಾದಿ ಹಬ್ಬದ ಗಿಫ್ಟ್ ಆಗಿ ಎರಡ್ ಸಾವಿರ ರೂಪಾಯಿ ಹಣವನ್ನ ಜಮಾ ಮಾಡಿದೆ. ಇನ್ನು ಫೆಬ್ರವರಿ ಹಣ ಯಾವಾಗ ಬಿಡುಗಡೆಯಾಗುತ್ತೆ ಇರುವಂತ ಒಂದು ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. Thank you, ಧನ್ಯವಾದ.